ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಮನೆಯಲ್ಲಿ ಎಲ್ಲರೂ ತಿಂಡಿಯನ್ನು ತಿಂತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಅಮ್ಮ ನನಗೂ ಮತ್ತು ಅಪ್ಪಂಗೆ ಮಾತ್ರ ಕಾಫಿಯನ್ನು ಕೊಡು, ಮತ್ತು ಉಳಿದವರು ಎಲ್ರಿಗೂ ಹಾಲನ್ನು ಕೊಡು ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಅಜಿತ್ ನಮ್ಗೆ ಯಾಕೆ ಹಾಲು ಕೊಡಬೇಕು, ನಾವು ಡೈಲಿ ಹಾಲು ಕುಡಿಯೋದಾ, ನಾವು ತಾನೇ ಕಾಫಿನ ಕುಡೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ತಾಳು ಅಂಜನಾ, ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದೀಯಾ, ನಿಮಗೆ ಹಾಲು ಕೊಡೋದಂತ ಹೇಳಿದೆ, ಅದನ್ನು ಬಿಟ್ಟು ಖಾಲಿ ಹಾಲು ಅಂತ ಹೇಳಿದ್ನ, ನಿಮಗೂ ಮಿಕ್ಸ್ ಮಾಡಿರುವ ಮಿಕ್ಸಡ್ ಹಾಲನ್ನು ಕೊಡುವ ಅಂತ ಹೇಳಿದಾಗ ಅಂಜನಾ ಮತ್ತು ಅಪೇಕ್ಷೆಗೆ ತುಂಬಾ ಗಾಬರಿ ಆಗುತ್ತೆ. ಆವಾಗ ಏನು ಹೇಳ್ತಿದ್ದೀಯಾ ನೀನು, ಮಿಕ್ಸಡ್ ಹಾಲ, ಯಾಕೆ ಅದು ಆ ರೀತಿಯಾಗಿ ಹೇಳ್ತಿದ್ದೀಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಅಂತ ನಿಮಗೆ ಗೊತ್ತಿಲ್ವಾ, ಆದರೂ ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಅಜ್ಜಿ, ಯಾವ ಹಾಲನ್ನು ಮಿಕ್ಸ್ ಹಾಲಿಗೆ ಯಾವುದನ್ನು ಮಿಕ್ಸ್ ಮಾಡಿ ಕುಡಿದ್ರೆ ರಾತ್ರಿ ಪೂರ್ತಿ ಶೇಕ್ ಇಲ್ಲದೆ ಮಲಗಿರ್ತಾರೆ ಒಂದು ಸ್ವಲ್ಪ ನೀನು ಹೇಳ್ತೀಯಮ್ಮ, ಕೇಸರಿನ ಬಾದಾಮಿನ ಯಾವುದನ್ನು ಮಿಕ್ಸ್ ಮಾಡಿದರೆ ಸ್ವಲ್ಪನೂ ಶೇಕ್ ಇಲ್ಲದೆ ಮಲಗಿರ್ತಾರೆ ಅಂತ ಕೇಳಿದಾಗ ಅಜ್ಜಿಗೆ ತುಂಬಾ ಕೋಪ ಬಂದು, ಸಂಗೀತ ನಿನ್ನ ಮಗ ಏನೇನೋ ಮಾತಾಡ್ತಾ ಇದ್ದಾನೆ, ನನಗೆ ತುಂಬಾ ಹಸಿವಾಗ್ತಾ ಇದೆ ಅಂತ ಹೇಳಿ ನಾನು ತಿಂಡಿ ತಿನ್ನಬೇಕಂತ ಬಂದೆ, ಆದರೆ ಇವನು ಆಡ್ತಾ ಇರುವ ಮಾತಿಗೆ ನನಗೆ ಹಸಿವೆಲ್ಲ ಹೋಗಿದೆ, ನಾನು ಇವಾಗ ರೂಮ್ಗೆ ಹೋಗ್ತೀನಿ, ನೀನು ರೂಮ್ಗೆ ತಿಂಡಿಯನ್ನು ಕಳಿಸಿಕೊಡು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಲ್ಲ ಏನು ಹೇಳ್ತಿದ್ದೀಯಮ್ಮ, ಇವನೇನೋ ಮಾತಾಡಿದರೆ ನಿನಗೇನೋ ಆಗುತ್ತೆ, ಅದು ಅಲ್ಲದೆ ಅವನು ಏನು ಅಂತ ತಪ್ಪು ಮಾತಾಡಿದ, ನೀನು ಇಲ್ಲೇ ಕುತ್ಕೊಂಡು ತಿಂಡಿ ತಿನ್ನು ಅಮ್ಮ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನಿನಗೆ ತಿಂಡಿ ತಂದು ಕೊಡಲಿಕ್ಕೆ ಆದರೆ ತಂದು ಕೊಡು, ಇಲ್ಲ ಅಂತ ಹೇಳಿದರೆ ನಾನು ಉಪವಾಸ ಇರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಅಜಿತ್ ಮತ್ತೆ ಕೇಳ್ತಾನೆ, ಅಪೇಕ್ಷಾ ಅಂಜನ ನಿಮಗೇನಾದರೂ ಗೊತ್ತಾ, ಬಾದಾಮಿ ಮತ್ತು ಕೇಸರಿನ ಹಾಲಿಗೆ ಎಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡಿದರೆ ರಾತ್ರಿ ಪೂರ್ತಿ ಸ್ವಲ್ಪನೂ ಅಲುಗಾಡದೆ ಮಲಗಿರ್ತಾರೆ ಅಂತ ನಿಮಗೇನಾದರೂ ಗೊತ್ತಾ ಅಂತ ಕೇಳಿದಾಗ ಅಂಜನ ಹೇಳ್ತಾಳೆ, ಅದು ನನಗೆ ಗೊತ್ತಿಲ್ಲ, ಅಪೇಕ್ಷೆಗೆ ಗೊತ್ತು, ಅಪೇಕ್ಷೆನ ಕೇಳು ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅದು ನನಗೆ ಹೇಗೆ ಗೊತ್ತಿರಲಿಕ್ಕೆ ಸಾಧ್ಯ ಅಂಜನಾ, ನೀನೇ ತಾನೇ ಬಾದಾಮಿನ ರುಬ್ಬಿದ್ದು ಅಂತ ಹೇಳಿದಾಗ ಅಜಿತ್ನ ಅಪ್ಪ ಹೇಳ್ತಾರೆ, ಏನು ಬಾದಾಮಿ ಕೇಸರಿ ಅಂತ ಹೇಳಿ ಏನೆಲ್ಲ ಮಾತಾಡ್ತಿದ್ದೀರಲ್ಲ, ನಮಗೆ ಸ್ವಲ್ಪನೂ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅಂಜನಾ ಮತ್ತು ಅಪೇಕ್ಷೆಗೆ ತುಂಬಾ ಗಾಬರಿಯಾಗಿ ಅಲ್ಲಿಂದ ಅವರಿಬ್ಬರು ಕೂಡ ಎದ್ದೋಗ್ತಾರೆ. ನಂತರ ಸಂಗೀತ ಹೇಳ್ತಾರೆ, ಸರಿ ನೀವೆಲ್ಲರೂ ತಿಂಡಿ ತಿಂತಾ ಇರಿ, ನಾನು ರೂಮ್ಗೆ ಹೋಗಿ ಅಮ್ಮಗೆ ತಿಂಡಿ ಕೊಟ್ಟು ಬರ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ನೀನು ಅಜ್ಜಿಗೆ ತಿಂಡಿ ತಗೊಂಡೋಗಿ ಕೊಡೋದು ಬೇಡ, ನಾನೇ ಅಜ್ಜಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಜಿತ್ ರೂಮ್ಗೆ ಹೋಗಿ ಅಜ್ಜಿನ ಮಾತಾಡಿಸ್ಲಿಕ್ಕೆ ಹೋಗ್ತಾನೆ. ನಂತರ ಅಜಿತ್ ಅಜ್ಜಿ ಹತ್ರ ಹೋಗಿ, ಅಜ್ಜಿ ಯಾಕೆ ನಿಮಗೆ ನನ್ನ ಭೂಮಿ ಮೇಲೆ ಅಷ್ಟೊಂದು ಕೋಪ ಅಂತ ತಪ್ಪು ಅವಳು ಏನು ಮಾಡಿದ್ದಾಳೆ, ನನಗೆ ಏನೇ ಆಸೆ ಇದ್ದರೂ ನಾನು ಏನೇ ಇಷ್ಟಪಟ್ಟರು ಅದನ್ನು ನೀವು ಖುಷಿಯಿಂದ ನನಗೆ ಕೊಡಿಸ್ತಿದ್ರಿ ಅಲ್ವಾ, ನಾನು ಸ್ಕೂಲಿಂದ ಹಿಡಿದು ಇಲ್ಲಿ ತನಕ ನಾನು ಏನು ಮಾಡಬೇಕು, ಯಾವುದನ್ನು ಸ್ಕೂಲ್ ಟೈಮಲ್ಲಿ ಯಾವುದನ್ನು ಆಯ್ಕೆ ಮಾಡಬೇಕು, ನಾನು ಯಾವ ಜಾಬ್ ಮಾಡಬೇಕು, ನನಗೆ ಯಾವ ಬಟ್ಟೆ ಬೇಕು, ಯಾವ ತಿಂಡಿ ಬೇಕು, ಏನು ಬೇಕು ಅಂತ ಹೇಳಿ ಪ್ರತಿಯೊಂದನ್ನು ನಾನು ಒಂದು ಮಾತು ಹೇಳಿದರೆ ಸಾಕು, ಎಲ್ಲವನ್ನು ನೀವೇ ಮುಂದಾಳತ್ವದಲ್ಲಿ ನನಗೆ ತಂದು ಕೊಡ್ತಿದ್ರಿ, ನನಗೆ ಖುಷಿ ಪಡ್ತಿದ್ರಿ. ಆದರೆ ನನ್ನ ಜೀವನದಲ್ಲಿ ಪಾರ್ಟ್ನರಾಗಿ ಬರುವವರನ್ನು ನಾನೇ ಆಯ್ಕೆ ಮಾಡಿಕೊಂಡ್ರೆ ಯಾಕೆ ಅದನ್ನು ನೀವು ಒಪ್ಕೊಳ್ತಾ ಇಲ್ಲ? ಜೀವನದ ಮುಖ್ಯವಾದ ದಾರಿನೇ ಅಲ್ವಾ ಅಮ್ಮ ಅಜ್ಜಿ ಇದು? ಯಾಕೆ ಇವಾಗ ನೀವು ಭೂಮಿನ ಒಪ್ಕೊಳ್ಳದೆ ಅವಳ ಮೇಲೆ ಈ ರೀತಿಯಾಗಿ ಸೇಡನ್ನು ತೀರಿಸ್ಕೊಳ್ತಾ ಇದ್ದೀರಾ? ಅವಳ ಜೀವಕ್ಕೆ ಅಪಾಯವಾಗು ಮಾಡುವಷ್ಟು ನೀವು ಕ್ರೂರಿಯಾಗಿ ಬಿಟ್ರ ಅಜ್ಜಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನೀನು ಆಯ್ಕೆ ಮಾಡ್ಕೊಂಡಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಆ ಆಯ್ಕೆಗೆ ಮನೆಯವರ ಒಪ್ಪಿಗೆ ಇದೆಯಾ ಇಲ್ವಾ ಅನ್ನೋದೇ ಅದೇ ದೊಡ್ಡ ಪ್ರಶ್ನೆಯಾಗಿದೆ. ಆವಾಗ ನೀನು ಏನು ಬೇಕು ಏನು ಬೇಡ ಪ್ರತಿಯೊಂದನ್ನು ನೀನು ಬೇಡಿಕೆ ಮೂಲಕ ನಮ್ಮ ಮುಂದೆ ಇಡ್ತಿದ್ದೆ. ಆದರೆ ಆ ಬೇಡಿಕೆ ಸಕ್ಸಸ್ ಆಗಲಿಕ್ಕೆ ಅಥವಾ ಅದರಿಂದ ನಿನಗೆ ಒಳ್ಳೆಯದಾಗುತ್ತಾ ಕೆಟ್ಟದಾಗುತ್ತಾ ಅಂತ ಹೇಳಿ ನಾವು ಆ ಯೋಚನೆ ಬಗ್ಗೆ 100 ಸಾರಿ ಯೋಚನೆ ಮಾಡಿ ನಿನಗೆ ಕೊಡಿಸ್ತೀವಿ. ಆದರೆ ಈ ವಿಚಾರದಲ್ಲಿ ನೀನು ನಮ್ಮ ಒಪ್ಪಿಗೆಯನ್ನು ತಗೊಳ್ಳದೆ ಮದುವೆಯನ್ನೇ ಮಾಡ್ಕೊಂಡು ಬಂದೆ. ಇವಾಗ ನಾವು ನಿನ್ನನ್ನು ಯಾಕೆ ಒಪ್ಪಿಸಬೇಕು, ಯಾಕೆ ನಿನ್ನನ್ನು ಒಪ್ಕೊಳ್ಬೇಕು, ನಿನ್ನ ಹೆಂಡ್ತಿನ ಒಪ್ಕೊಳ್ಬೇಕು ಅಲ್ವಾ? ಅದಕ್ಕೋಸ್ಕರ ನಾವು ನಿನ್ನ ಮಾತನ್ನು ಕೇಳ್ತಾ ಇಲ್ಲ ಅಷ್ಟೇ. ಅದನ್ನು ಬಿಟ್ಟು ನಿನ್ನ ಜೀವಕ್ಕೆ ಯಾವುದು ಅಪಾಯ ಯಾವುದು ಒಳ್ಳೆಯದು ಅನ್ನೋ ಅರಿವು ನಮಗಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ಅಜ್ಜಿ, ಶ್ರೀರಾಮನು ಕೂಡ ಸೀತೆನ ಮದುವೆ ಆಗುವಾಗ ದಶರಥ ಮತ್ತು ಕೌಸಲ್ಯರ ಒಪ್ಪಿಗೆಯನ್ನು ತಗೊಂಡು ಮದುವೆ ಆಗಿಲ್ಲ ಅಲ್ವಾ? ಆದರೆ ಅವರಿಬ್ಬರು ಚೆನ್ನಾಗಿಲ್ವಾ? ಅವರಿಬ್ಬರನ್ನ ಸೊಸೆ ಅಂತ ಹೇಳಿ ದಶರಥ ಮತ್ತು ಕೌಸಲ್ಯ ಹಾಗೆ ಮನೆಯವರು ಎಲ್ಲರೂ ಕೂಡ ಖುಷಿಯಾಗಿ ಒಪ್ಕೊಂಡಿದ್ದಾರೆ ಅಲ್ವಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅವರು ಮನೆಯವರಿಗೆ ಹೇಳದೆ ಮದುವೆ ಆಗಿದ್ದಕ್ಕೆ ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲರೂ ಕೂಡ ಸೊಸೆ ಅಂತ ಒಪ್ಕೊಂಡಿದ್ದಾರೆ. ಆದರೆ ರಾಮ ಮತ್ತು ಸೀತೆ ಮನೆಯವರ ಒಪ್ಪಿಗೆ ಇಲ್ಲದೆ ಮದುವೆ ಆಗಿದ್ದಕ್ಕೆ ರಾಮ ಸೀತೆನ ಬಿಡಬೇಕಾಯ್ತು. ಅವರಿಬ್ಬರು ಒಟ್ಟಿಗೆ ಬಾಳ್ವೆ ಮಾಡಲಿಕ್ಕೆ ಆಗಲಿಲ್ಲ. ರಾಮ ಮತ್ತು ಸೀತಾ ಎಲ್ಲಿ ತಾನೇ ಒಟ್ಟಾಗಿದ್ರು, ಜೊತೆಯಾಗಿದ್ರು, ಒಂದಾಗಿದ್ರು, ಖುಷಿಯಾಗಿದ್ರು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಆದರೆ ನಮ್ಮ ವಿಚಾರದಲ್ಲಿ ಹಾಗಿಲ್ವಲ್ಲ ಅಜ್ಜಿ, ನೀವೀಗ ಒಪ್ಕೊಳ್ಳೋದು ಒಂದೇ ಬಾಕಿ, ಆದರೆ ನಾವಿಬ್ಬರು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಲ್ವಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನೀವಿಬ್ಬರು ದೂರ ಆಗ್ಲಿಕ್ಕೂ ಕೂಡ ಹೆಚ್ಚಿಗೆ ದೂರ ಇಲ್ಲ, ಆ ರಾಮ ಸೀತೆನೇ ದೂರ ಮಾಡಿದ್ರು, ಆದರೆ ಇಲ್ಲಿ ಸೀತೆನೇ ರಾಮನ ದೂರ ಮಾಡಿ ಹೋಗ್ತಾಳೆ, ನೋಡ್ತಾ ಇರು ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿಯ ಅಗ್ರಿಮೆಂಟನ್ನು ಅಜಿತ್ ನೆನ್ಪು ಮಾಡಿಕೊಂಡು ಮನಸ್ಸಿಗೆ ಬೇಜಾರು ಮಾಡ್ಕೊಳ್ತಾನೆ. ನಂತರ ಅಜಿತ್ ಹೇಳ್ತಾನೆ, ಅಜ್ಜಿ ಆ ವಿಷಯ ಎಲ್ಲ ಬಿಟ್ಟಾಕು ಇವಾಗ, ಆದರೆ ನೀನಿವಾಗ ತಿಂಡಿ ತಿನ್ನಲಿಕ್ಕೆ ಬಂದಿಲ್ಲ ಅಂತ ಹೇಳಿದರೆ ನಾನು ಕೂಡ ತಿಂಡಿ ತಿನ್ನೋದಿಲ್ಲ, ನಾನು ಕೂಡ ಡ್ಯೂಟಿಗೆ ಹಾಗೆ ಹೋಗ್ತೀನಿ. ಅಷ್ಟೇ ಅಲ್ಲ, ಮತ್ತೆ ನಾನು ಒಂದ್ಸಲ ತಿಂಡಿ ತಿನ್ನಿಲ್ಲ ಅಂತ ಹೇಳಿದರೆ ನೀನು ಮತ್ತೆ ನನಗೆ ಎಷ್ಟೇ ಒತ್ತಾಯ ಮಾಡಿದರೂ ಸಹಿತ ನಾನು ತಿಂಡಿ ತಿನ್ನಲಿಕ್ಕೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ನೀನು ಎಲ್ಲಿ ತನಕ ತಿಂಡಿ ತಿನ್ನೋದಿಲ್ವೋ ಅಲ್ಲಿ ತನಕ ನಾನು ಕೂಡ ತಿಂಡಿ ನೀರು ಊಟ ಏನೂ ಮಾಡೋದಿಲ್ಲ. ಹಾಗೆ ನೀನೇನಾದರೂ ನನ್ನನ್ನು ಒಪ್ಕೊಂಡಿಲ್ಲ, ನಾನು ಇವಾಗ ತಿಂಡಿ ತಿನ್ನಲಿಕ್ಕೆ ಬಂದಿಲ್ಲ ಅಂತ ಹೇಳಿದರೆ ಕೂಡ ನಾನು ಭೂಮಿನ ಕರ್ಕೊಂಡು ಸಪ್ರೇಟ್ ಹೋಗ್ತೀನಿ ಅಂತ ಹೇಳಿದಾಗ ಅಜ್ಜಿಗೆ ತುಂಬಾ ಗಾಬರಿ ಆಗಲಿಕ್ಕೆ ಶುರುವಾಗುತ್ತೆ. ಆದರೂ ಕೂಡ ಅದನ್ನು ತೋರಿಸಿಕೊಳ್ಳದೆ ಅಜ್ಜಿ ಹೇಳ್ತಾಳೆ, ನೀನು ತಿಂಡಿ ತಿನ್ನಿಲ್ಲ ಅಂತ ಹೇಳಿದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಕಣು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಆಯ್ತು ಸರಿ ಆಗಲಿ ಬಿಡು ಅಂತ ಹೇಳಿದಾಗ ಅಲ್ಸರ್ ಆಗುತ್ತೆ ಕಣು ಅಂತ ಹೇಳಿದಾಗ ಆಗಲಿ ಬಿಡು ಅಂತ ಹೇಳ್ತಾನೆ. ನಂತರ ಅಜ್ಜಿ ಹೇಳ್ತಾರೆ, ತಲೆ ಸುತ್ತ ಬಂದು ಬೀಳ್ತೀಯ ಕಣು ಅಂತ ಹೇಳಿದಾಗ ಸರಿ ಬಿಡು ನಾನು ಬೀಳ್ತೀನಿ ಅಂತ ಹೇಳ್ತಾನೆ. ನಂತರ ಅಜ್ಜಿ ಹೇಳ್ತಾರೆ, ಇದಕ್ಕೇನು ಕಮ್ಮಿ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿನ್ನ ಮೊಮ್ಮಗ ಅಲ್ವಾ ಅಜ್ಜಿ ಅಂತ ಹೇಳ್ತಾರೆ. ನಂತರ ಅಜ್ಜಿ ಹೇಳ್ತಾರೆ, ಸರಿ ಕಣೋ, ನಿನಗೋಸ್ಕರ ಆದರೂ ನಾನು ಇವಾಗ ತಿಂಡಿ ತಿನ್ನಲಿಕ್ಕೆ ಬರ್ತೀನಿ, ನೀನು ನನ್ನಿಂದ ಡ್ಯೂಟಿಗೆ ಹಸ್ಕೊಂಡು ಹೋಗೋದು ನನಗಿಷ್ಟ ಇಲ್ಲ, ಬರ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಎಲ್ಲದಕ್ಕೂ ಒಂದು ಕಾಲ ಬಂದೇ ಬರುತ್ತೆ ಅಜ್ಜಿ, ನಂತರ ನೀವು ನನ್ನ ಭೂಮಿನ ಒಪ್ಕೊಳ್ಳೋ ಕಾಲನೂ ಬಂದೇ ಬರುತ್ತೆ ಅಂತ ನಿಧಾನ ಹೇಳ್ತಾನೆ. ಆವಾಗ ಅಜ್ಜಿ ಏನೋ ಹೇಳಿದ್ಯಾ ಅಂತ ಕೇಳಿದಾಗ, ಏನಿಲ್ಲ ಅಜ್ಜಿ, ಬೇಗ ತಿಂಡಿ ತಿನ್ನಲಿಕ್ಕೆ ಹೋಗುವ, ಹಸಿವಾಗ್ತಿದೆ ಅಂತ ಹೇಳಿದೆ ಅಂತ ಹೇಳಿ ಅಜಿತ್ ಅಜ್ಜಿನ ಕರ್ಕೊಂಡು ತಿಂಡಿ ತಿನ್ನಲಿಕ್ಕೆ ಹೊರಡ್ತಾನೆ. ನಂತರ ಅಜಿತ್ ಮತ್ತು ಭೂಮಿ ಒಬ್ರಿಗೊಬ್ರು ತಿಂಡಿ ತಿನ್ನಿಸ್ಕೊಂಡು ಖುಷಿಯಾಗಿರ್ತಾರೆ. ಅದನ್ನು ನೋಡಿ ಅಜಿತ್ ಅಪ್ಪಗೆ ತುಂಬಾ ಕೋಪ ಬರುತ್ತೆ. ನಂತರ ಡ್ಯೂಟಿಗೆ ಹೋಗಬೇಕು ಅಂತ ಹೇಳಿ ಅಜಿತ್ ಅಪ್ಪ ಹೇಳ್ತಾರೆ, ಸಂಗೀತ ನಾನು ಖರ್ಚಿಪಿಟ್ಟು ಬಂದೆ, ಖರ್ಚಿಪನ್ನು ಕೊಡು ಅಂತ ಹೇಳಿ ಕೂತ್ಕೊಂಡು ಹೇಳ್ತಾರೆ. ನಂತರ ಅಜಿತ್ ಅಲ್ಲಿಗೆ ಬರ್ತಾನೆ. ಅಜಿತ್ ಕೂಡ ಖರ್ಚಿಪನ್ನು ಬಿಟ್ಟು ಬಂದಿರ್ತಾನೆ. ಆವಾಗ ಭೂಮಿ ಓಡಿ ಬಂದು ಸಾಹೇಬ್ರೆ ಸಾಹೇಬೆ ಅಂತ ಹೇಳಿ ಓಡಿ ಬರುವಾಗ ಕಾಲು ಜಾರಿ ಕೆಳಗಡೆ ಬೀಳಲಿಕ್ಕೆ ಹೋಗ್ತಾಳೆ. ಆವಾಗ ಅಜಿತ್ ಭೂಮಿಯನ್ನು ಹಿಡ್ಕೊಂಡು, ಏನ್ ಚಿನ್ನ, ಸ್ವಲ್ಪ ನಿಧಾನವಾಗಿ ಜಾಗೃತಿಯಾಗಿ ಬರೋದಲ್ವಾ, ನಾನು ಹಿಡ್ಕೊಂಡಿಲ್ಲ ಅಂತ ಹೇಳಿದರೆ ನೀನು ಬಿದ್ದೋಗ್ತಿದ್ದೀಯಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನೀವು ಹಿಡ್ಕೊಳ್ತೀರಾ ಅಂತ ಗೊತ್ತು ಸಾಹೇಬ್ರೆ ನನಗೆ, ಹಾಗಾಗಿ ನನಗೆ ಸ್ವಲ್ಪನೂ ಭಯ ಇಲ್ಲ ಅಂತ ಹೇಳಿದಾಗ ಅಜಿತ್ ಅಪ್ಪ ಹೇಳ್ತಾನೆ, ಎಸ್, ಇಲ್ಲಿ ಯಾರಿದ್ದಾರೆ ಯಾರಿಲ್ಲ ಅನ್ನೋದು ಹೇಳಿದ್ರೆ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲದೆ ಏನು ಬೇಕಿದ್ರೂ ಮಾತಾಡ್ತಾರೆ, ಹೇಗೆ ಬೇಕಿದ್ರೂ ಇರ್ತಾರೆ ಅಂತ ಹೇಳ್ತಾರೆ. ನಂತರ ಸಂಗೀತ ಕರ್ಚಿಪ್ ತಗೊಂಡು ಬಂದು ಅಜಿತ್ ಅಪ್ಪನಿಗೆ ಕೊಡ್ತಾರೆ. ಆವಾಗ ಅವರು ಕೂಡ ಡ್ಯೂಟಿಗೆ ಹೋಗ್ತಾರೆ. ಈ ಕಡೆ ಅಜಿತ್ನಿಗೂ ಕೂಡ ಕರ್ಚಿಪನ್ನು ಕೊಟ್ಟು ಭೂಮಿ ಡ್ಯೂಟಿಗೆ ಕಳಿಸ್ತಾಳೆ. ನಂತರ ಸಂಗೀತ ಮತ್ತು ಭೂಮಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕು ಅಂತ ಹೋಗ್ತಾರೆ. ಆವಾಗ ಸಂಗೀತನಿಗೆ ಅಜಿತ್ ಅಪ್ಪ ಕಾಲ್ ಮಾಡಿ, ಸಂಗೀತ ಇವತ್ತು ನಿನ್ನಿಂದ ಒಂದು ಹೆಲ್ಪ್ ಆಗಬೇಕು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಏನು ಹೆಲ್ಪ್ ರೀ ಹೇಳಿ ಅಂತ ಹೇಳಿದಾಗ ಸಂಗೀತನ ಗಂಡ ಹೇಳ್ತಾರೆ, ಸಂಗೀತ ಇವತ್ತು ನಮ್ಮ ಆಫೀಸ್ಗೆ ಫುಡ್ ಇನ್ವೆಸ್ಟಿಗೇಟರ್ಸ್ ಬರ್ತಾ ಇದ್ದಾರೆ, ನೀನು ಮನೇಲಿ ಮಾಡ್ತೀಯಲ್ಲ ಅದೇ ಸಾಂಬಾರನ್ನ ಇನ್ನೂ ಕೂಡ ತುಂಬ ಚೆನ್ನಾಗಿ ಮಾಡಿ ಆಫೀಸ್ಗೆ ಕಳಿಸಿಕೊಡುವಾಯ್ತು ಅಂತ ಹೇಳಿದಾಗ ಸಂಗೀತ ಸರಿ ಆಯಿತು ರೀ, ಮಾಡಿ ಕಳಿಸಿಕೊಡ್ತೀನಿ ಅಂತ ಹೇಳ್ತಾಳೆ. ನಂತರ ಭೂಮಿ ಸಂಗೀತನ ಹತ್ರ ಹೇಳ್ತಾರೆ, ಅತ್ತೆ ಎಲ್ಲ ಅಡುಗೆನೂ ನಾನೇ ಮಾಡ್ತೀನಿ, ನೀವು ಸ್ವಲ್ಪ ಹೋಗಿ ರೆಸ್ಟ್ ಮಾಡಿ, ತುಂಬ ಸುಸ್ತಾಗಿದ್ದೀರಾ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಹಾಗಾದರೆ ಭೂಮಿ, ನಾನು ಅಪೇಕ್ಷೆ ಮತ್ತು ಅಂಜುನ ನಿನಗೆ ಹೆಲ್ಪ್ ಮಾಡಲಿಕ್ಕೆ ಕರೆಸ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಬೇಡ ಅತ್ತೆ, ಅವರಿಬ್ಬರಿಗೆ ಸುಮ್ಮನೆ ಯಾಕೆ ರಗಳೆ, ಅವರಿಬ್ಬರು ರೆಸ್ಟ್ ಮಾಡಲಿ, ನಾನೇ ಎಲ್ಲ ಅಡುಗೆನ ಮಾಡ್ತೀನಿ ಅತ್ತೆ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ನೀವು ರೆಸ್ಟ್ ಮಾಡಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ನಿಜನ ಭೂಮಿ, ನಾನು ಹೋಗಿ ಸ್ವಲ್ಪ ರೆಸ್ಟ್ ಮಾಡಲಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಅತ್ತೆ ಅಂತ ಹೇಳಿ ಅತ್ತೆನ ಕಳಿಸಿಕೊಡ್ತಾಳೆ. ಈ ಕಡೆ ಭೂಮಿ ಅಡುಗೆ ಸಾಂಬಾರನ್ನು ಮಾಡಿ ಆಫೀಸ್ಗೆ ಕಳಿಸಿರ್ತಾಳೆ. ಆವಾಗ ಅಜಿತ್ ಅಪ್ಪ ಸಂಗೀತನಿಗೆ ಕಾಲ್ ಮಾಡಿ, ಸಂಗೀತ ಒಂದು ಗುಡ್ ನ್ಯೂಸ್, ನೀನು ಕಳಿಸಿಕೊಟ್ಟಿರುವ ಸಾಂಬಾರು ನಮ್ಮ ಇನ್ವೆಸ್ಟಿಗೇಟರ್ಸ್ಗೆ ತುಂಬಾ ಖುಷಿಯಾಗಿದೆ, ಇನ್ಮೇಲೆ ಇದೇ ಸಾಂಬಾರು ಪೌಡ್ರನ್ನು ಯೂಸ್ ಮಾಡಿಕೊಂಡು ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ನಮ್ಮ ಮಾರ್ಕೆಟ್ಗೆ ಜಾಸ್ತಿ ಈ ಪೌಡರ್ ಬರಬೇಕಂತೆ, ಅದು ಹೋಮ್ ಮೇಡ್ ಅಲ್ವಾ, ತುಂಬಾ ಬೆಲೆ ಬರ್ತಾ ಇದೆ, ತುಂಬಾ ಡಿಮಾಂಡ್ ಬರ್ತಾ ಇದೆ ಅಂತ ಹೇಳಿ ಸಂಗೀತನಿಗೆ ಹೇಳಿದಾಗ ಸಂಗೀತನಿಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ಸಂಗೀತ ಹೇಳ್ತಾಳೆ, ರೀ ಅದು ನಾನು ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ ಸಂಗೀತನ ಗಂಡ ಹೇಳ್ತಾರೆ, ಸಂಗೀತ ನೀನು ಮಾತಾಡೋದಿದ್ರು ಆಮೇಲೆ ಏನಿದ್ರು ಇವಾಗ ನಾನು ಹೇಳೋದಷ್ಟೇ ನೀನು ಕೇಳಬೇಕು. ಸಂಗೀತ ನನಗೆ ಇವತ್ತು ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ, ನೀನು ಮಾಡಿರುವ ಸಾಂಬಾರು ಪೌಡರಿಂದ ನಮ್ಮ ಕಂಪ್ನಿಗೆ ಇನ್ನೂ ಕೂಡ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ, ಬೆಲೆ ಜಾಸ್ತಿ ಆಗ್ತಿದೆ ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಸಂಗೀತ ಭೂಮಿನ ಕರೆದು, ಭೂಮಿ, ನೀನು ಮಾಡಿರುವ ಸಾಂಬಾರು ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗಿದೆ. ಆ ಸಾಂಬಾರು ಪೌಡರ್ ನಮ್ಮ ಮಾರ್ಕೆಟ್ಗೆ ಕಳಿಸ್ಬೇಕಂತ ಹೇಳಿ ತುಂಬಾ ಡಿಮ್ಯಾಂಡ್ ಬಂದಿದೆ ಅಂತ ಹೇಳಿದಾಗ ಭೂಮಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಂತರ ಸಂಗೀತ ಭೂಮಿಗೆ ಹೇಳ್ತಾರೆ, ಭೂಮಿ, ನೀನು ಇವಾಗಲೇ ಹೋಗಿ ಅಜಿತ್ಗೆ ಅಡುಗೆನ ಬಡಿಸಿಟ್ಟು ಬಾ, ಅಡುಗೆನ ತಗೊಂಡೋಗಿ ಬಡಿಸಿ ಬಾ, ಖುಷಿಯಿಂದ ಅವನು ಊಟ ಮಾಡ್ತಾನೆ ಅಂತ ಹೇಳಿದಾಗ ಭೂಮಿ ಸರಿ ಆಯಿತು ಅಂತ ಹೇಳಿ ಸ್ಟೇಷನ್ಗೆ ಊಟನ ತಗೊಂಡು ಹೋಗ್ತಾಳೆ. ಈ ಕಡೆ ಸಂಗೀತನ ಗಂಡ ಮನೆಗೆ ಬರುವಾಗ ಚಿನ್ನದ ಬಳೆಗಳನ್ನು ತಗೊಂಡು ಬಂದು ಎಲ್ಲರ ಎದುರುಗಡೆ ಸಂಗೀತನ ಹೊಗಳ್ತಾರೆ. ನನ್ನ ಸಂಗೀತ ಇವತ್ತು ಸೂಪರಾದ ಸಾಂಬಾರು ಮಾಡಿರುವುದರಿಂದ ನಮಗೆ ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದೆ, ಹಾಗಾಗಿ ಈ ಬಳೆನ ನಾನು ನನ್ನ ಹೆಂಡತಿ ಸಂಗೀತನಿಗೆ ಹಾಕಬೇಕು ಅಂತ ಹೇಳಿ ಬಳೆನ ತಗೊಂಡು ಬಂದಿದ್ದೀನಿ. ಸಂಗೀತ, ಈ ಬಳೆಗಳನ್ನು ನಾನೇ ನನ್ನ ಕೈಯಾರೆ ನಿನಗೆ ಹಾಕ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ರೀ, ನಿಜವಾಗ್ಲೂ ಸಾಂಬಾರು ಮಾಡಿದ್ದು ಇಷ್ಟ ಆಗಿ ಸಾಂಬಾರು ಮಾಡಿದವರಿಗೆ ನೀವು ಈ ಬಳೆನ ಹಾಕೋದಾದರೆ ಈ ಸಾಂಬಾರು ಮಾಡಿದ್ದು ನಾನಲ್ಲ, ನನ್ನ ಸೊಸೆ ಭೂಮಿ. ನೀವು ನಿಜವಾಗ್ಲೂ ಖುಷಿಪಟ್ಟು ಸಾಂಬಾರು ಮಾಡಲಿಕ್ಕೆ ಸಹಾಯ ಮಾಡಿದವರಿಗೆ ಬಳೆ ಹಾಕೋದೇ ಹೌದಾದರೆ ಈ ಬಳೆನ ನೀವು ನನ್ನ ಸೊಸೆ ಭೂಮಿಗೆ ಹಾಕಿ ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ಅಜಿತಪ್ಪ ಭೂಮಿನ ಸೊಸೆ ಅಂತ ಒಪ್ಕೊಂಡು ಭೂಮಿಗೆ ಬಳೆನ ಹಾಕ್ತಾನಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.